ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಪರಶುರಾಮ್ ಮಹೇಂದ್ರಕರ್. VIJAY GHARJANE YouTube ಚಾನಲ್ಗೆ ತಮ್ಮೆಲ್ಲರೂ ಸ್ವಾಗತ, ಸುಸ್ವಾಗತ. ಇವತ್ತೊಂದು ವಿಶೇಷವಾದಂಥ ಸಂಚಿಕೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇದು ಈ ಮೊದಲು ನಿಮಗೆ ನಾನು ಹಾಸ್ಯ ಸಂಚಿಕೆಗಳನ್ನು ಬಿಡುಗಡೆ ಮಾಡಿ ತೋರಿಸಿದ್ದೆ. ಈ ಸಲ ಒಂದು ಆಧ್ಯಾತ್ಮಿಕ ಮತ್ತು ಸಾತ್ವಿಕ ಬದುಕಿನ ರೀತಿ ನೀತಿಗಳು ಯಾವ ರೀತಿ ಇರಬೇಕಂತ ಅನ್ನೋದನ್ನ ನಮ್ಮ ಹಿರಿಯರ ತಿಳಿಸ್ಕೊಟ್ಟಂತ ಮಾರ್ಗ ಅದನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಗೆಳೆಯರೆ, ಈ ಭೂಮಿ ಮೇಲೆ ಸಾಕಷ್ಟು ಜನ ಸಾಧು ಸಂತರು, ಸತ್ಪುರುಷರು, ಶರಣರು ಬಂದು ಜಗತ್ತಿಗೊಂದು ಒಳ್ಳೆಯ ಒಂದು ಸಂದೇಶವನ್ನು ಕೊಟ್ಟ ಸಾತ್ವಿಕ ಬದುಕಿನ ನಡೆ ಯಾವ ರೀತಿ ಇರಬೇಕನ್ನೋದನ್ನ ತಿಳಿಸಿಕೊಟ್ಟು ಹೋಗಿದ್ದಾರೆ. ಅದರ ಜೊತೆಗೆ ಆಧ್ಯಾತ್ಮಿಕ ಜ್ಞಾನ ಜ್ಞಾನವನ್ನು ಕೊಟ್ಟರು. ಅಂತ ಒಂದು ವಿಶೇಷವಾದ ಸಂಚಿಕೆ ಇವತ್ತಿನದು. ಗೆಳೆಯರೆ, ಈ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರ ಕಾಲದಲ್ಲಿ ಅನುಭವ ಮಂಟಪ ಅಂತಿತ್ತು, ಅದು ತಮಗೂ ಗೊತ್ತು. ಅಲ್ಲಿ ಅಲ್ಲಮ ಪ್ರಭುಗಳು, ಬಸವಣ್ಣವರು, ಚನ್ನ ಬಸವಣ್ಣ, ಅಕ್ಕ ಮಹಾದೇವಿ, ಆ ಬಳಿಕ ಅಂಬಿಗರ ಚೌಡಯ್ಯ, ಈ ರೀತಿ ಸಾಕಷ್ಟು ಜನ ಶರಣರು ಒಂದು ಆಧ್ಯಾತ್ಮಿಕ ಹಾದಿಯನ್ನ ಜಗತ್ತಿಗೆ ತೋರಿಸ್ಕೊಟ್ಟು ಹೋಗ್ಯಾರ. ಆ ಕಾಲ ಅಂತಂದ್ರೆ ಆಧ್ಯಾತ್ಮಿಕ ಗಂಗೆ ಹರಿಯುವಂಥ ಕಾಲ, ಆಧ್ಯಾತ್ಮಿಕ ಗಂಗೆ ಪ್ರವೇಶಿಸಿದಂಥ ಕಾಲ ಅಂತಲೇ ಹೇಳ್ಬೋದು. ಅದೇ ರೀತಿ ದಕ್ಷಿಣ ಮಹಾರಾಷ್ಟ್ರದಲ್ಲಿ, ದಕ್ಷಿಣ ಮಹಾರಾಷ್ಟ್ರ ಸುಮಾರು ಹೆಚ್ಚು ಕಡಿಮೆ ಅದೇ ಒಂದು ಕಾಲಾವಧಿಯಲ್ಲಿ ಸಂತ ಶಿರೋಮಣಿ ನಾಮದೇವ್ ಮಹಾರಾಜರಂತ ಇದ್ರು. ಅವರ ಒಂದು ಕಾಲಾವಧಿ ಒಳಗ ಸಾಕಷ್ಟು ಜನ ಸಂತರು ಇದ್ರು. ನಿಮಗೆ ಹೇಳ್ಬೇಕಂತಂದ್ರೆ ನಿವೃತ್ತಿನಾಥ, ಜ್ಞಾನೇಶ್ವರ, ಸೋಪಾನದೇವ, ಮುಕ್ತಾಬಾಯಿ, ಜನಾಬಾಯಿ, ಚೋಕಾಮೇಳ, ನರಹರಿ ಸೋನಾರ, ಸಾವತಾಮಾಳಿ, ಚಾಂಗದೇವ ಮಹಾರಾಜ ಮತ್ತು ಗೋರಾಕುಂಬರನಂತ ಸಾಕಷ್ಟು ಜನ ಆಧ್ಯಾತ್ಮಿಕವಾದಿಗಳು ನಮ್ಮ ಬದುಕು ಯಾವ ರೀತಿ ಇರಬೇಕು ಅನ್ನೋದು ತೋರಿಸ್ಕೊಟ್ಟಂತ ಸಾಕಷ್ಟು ಮಹನೀಯರು ಸಂತರು ಇದ್ದಿದ್ದಾರೆ. ಇವರು ರಚಿಸಿದ್ದು ಅಭಂಗಗಳು. ಮರಾಠಿ ಸಾಹಿತ್ಯದಲ್ಲಿ ಅಭಂಗ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಶರಣರು ರಚನೆ ಮಾಡಿದ್ದು ಅವರು ನಮ್ಮ ಶರಣರು ರಚನೆ ಮಾಡ ಮಾಡಿದಂಥ ವಚನ ಅಲ್ಲಿ ಅಭಂಗ. ನಮ್ಮ ನಾಮದೇವ್ ಮಹಾರಾಜರ ಕೇವಲ ಒಂದು ಮರಾಠಿ ಸಾಹಿತ್ಯಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ. ಅವರ ಅಭಂಗಗಳು ಮರಾಠಿ ಸಾಹಿತ್ಯಕ್ಕೆ ಮಾತ್ರ ಸೀಮಿತ ಅಲ್ಲ. ಅವರು ಗುಮಾನದಲ್ಲಿದ್ದಾಗ ಗುರುಮುಖಿ ಅನ್ನೋ ಭಾಷೆಯಲ್ಲಿ ಮುಖಬಾಣಿ ಅನ್ನೋ ಹೆಸರಿನಲ್ಲಿ ಅರವತ್ತಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸ್ಯಾರ. ಇವತ್ತಿಗೂ ಕೂಡ ಗುರುದ್ವಾರದಲ್ಲಿ ಅವು ಅವುಗಳ ಪಠಣ ಆಗ್ತವೆ. ಅಂಥ ಒಂದು ವ್ಯಕ್ತಿ ಅವರು ಕೇವಲ ಒಂದು ಆಧ್ಯಾತ್ಮಿಕವಾಗಿ ಮಾತ್ರ ಹೇಳಿಲ್ಲ. ಅವರು ಸಾತ್ವಿಕ ಬದುಕಿನ ನಡೆ, ಸಾತ್ವಿಕ ಬದುಕು ಯಾವ ರೀತಿ ಇರಬೇಕಂತ ಅನ್ನೋದನ್ನ ಇಡೀ ಜಗತ್ತಿಗೆ ತಿಳಿಸ್ಕೊಟ್ರು. ಅಷ್ಟೇ ಅಲ್ಲ, ಅದರಂತೆ ನಡೆದು ನಮಗೆ ತೋರಿಸ್ಕೊಟ್ರು. ಗೆಳೆಯರೇ, ಇವರ ಬಗ್ಗೆ ಸಾಕಷ್ಟು ಜನ ಸಂತರು ಭಾಳ ವರ್ಣನೆ ಮಾಡ್ಯಾರ. ಅದರೊಳಗೆ ಒರಿಸ್ಸಾ ಭಾಗವತ್ ಅನ್ನೋ ಸಂತರ ಭಾಳ ಚಂದ ವರ್ಣನೆ ಮಾಡ್ಯಾರ. ಜನ್ಮತಾ ಪಾಂಡುರಂಗ ಜೀವವರಿ ಹೇಳಿ ಶತಕೋಟಿ ಅಭಂಗ ಕವಿತೆ ರಚನೆ. ಈ ನಾಮದೇವ್ ಮಹಾರಾಜರ ಹುಟ್ಟುವಾಗ ವಿಠ್ಠಲ ಪಾಂಡುರಂಗ ಅವನ ನೆಲಗಿ ಮೇಲೆ ಬರೆದಂತ ಶತಕೋಟಿ ಅಭಂಗ ಸೃಷ್ಟಿ ಮಾಡುವ ಶಕ್ತಿ ಕೊಟ್ಟಂತ ಭಾಳ ಚಂದ ಹೇಳ್ತಾರ. ಇವರ ಪ್ರತಿಯೊಂದು ಆಧ್ಯಾತ್ಮಿಕ, ಕೇವಲ ಒಂದು ಆಧ್ಯಾತ್ಮಿಕ ಅಂತೇಳಿ ಅನ್ನೋದಕ್ಕಿಂತನೂ ನಾವು ನಮ್ಮ ಜೀವನದೊಳಗೆ ಅಳವಡಿಸಿಕೊಳ್ಳಬೇಕಾದಂಥ ಸಾಕಷ್ಟು ವಿಷಯಗಳು ಅದಾವು. ಇವ್ರ ಬಗ್ಗೆ ಒಂದು ಹೇಳೋದ ಒಂದು ಸೌಭಾಗ್ಯ. ಗೆಳೆಯರೇ, ನಾಚು ಕೀರ್ತಿ ನಾಚಿರಂಗಿ ಜ್ಞಾನದೀಪ ಲಾವುಜಿಗೆ ಅನ್ನೋ ಹಂಗ ಕೀರ್ತನೆಯ ಭಾವದೊಳು ಕುಣಿಯೋಣ, ಜಗದೊಳು ಜ್ಞಾನ ದೀವಿಗೆ ಬೆಳಗೋಣ ಅನ್ನುವಂಥ ಇದೊಂದು ಪರ್ವಕಾಲ. ಇವತ್ತು ನಾವು ನಾಮದೇವ್ ಮಹಾರಾಜರ ನೀಡಿದಂಥ ಒಂದು ಜ್ಞಾನದ ಬೆಳಕನ್ನು ಜಗತ್ತಿನ ತುಂಬ ಹರಡಬೇಕು, ಪ್ರಕಾಶಿಸಬೇಕದು ಜ್ಞಾನದ ಬೆಳಕು ಅಂತ ಒಂದು ಇದೊಂದು ಒಳ್ಳೆ ಒಂದು ಕಾಲಘಟ್ಟ. ಇದನ್ನು ನಾವೆಲ್ಲ ಸೇರಿ ಒಂದು ಜ್ಞಾನ ದೀಪವನ್ನು ಬೆಳಗೋಣ. ಈ ಪುಣ್ಯದಲ್ಲಿ ನಾವು ಭಾಗಿಯಾಗೋಣ. ಗೆಳೆಯರೇ, ನಾಮದೇವ್ ಮಹಾರಾಜರು ಅವ್ರು ಹುಟ್ಟಿದ್ದು ಇಪ್ಪತ್ತಾರು ಹತ್ತು ಹನ್ನೆರಡು ನೂರ ಎಪ್ಪತ್ತು ರವಿವಾರ ದಿವಸ ಬೆಳಿಗ್ಗೆ ಆರು ಹದಿನೈದು. ಅವರ ಜನ್ಮಸ್ಥಳ ಬಹುತೇಕ ವಿದ್ವಾಂಸರ ಪಂಢರಪುರದಲ್ಲಿ ಅವರ ಜನನ ಆಯ್ತು ಅಂತ ಅಂತಾರೆ. ಆದರೆ ಕೆಲವೊಂದು ವಿದ್ವಾಂಸರ ಪ್ರಕಾರ ಇವರ ತಾಯಿ ಗು ಗೋನಾಯಿ ಗೋನಾಯಿ ತನ್ನ ತವ್ರ ಮನೆಯಲ್ಲಿ ಇವ್ರ ಜನನ ಆತು ಅಂತ ಅಂತೇಳಿ ಕೆಲವು ಜನನು ಹೇಳ್ತಾರೆ. ವಾದ ವಿವಾದಗಳು ಏನೇ ಇರಲಿ, ನಮಗೆ ಇದರ ಪ್ರಾಮುಖ್ಯತೆ ಅಲ್ಲ. ಇವರ ತಂದೆ ದಾಮಾಜಿ ಶೇಟ್ ಅಂತ, ತಾಯಿ ಗೋನಾಯಿ, ತಾಯಿ ತಂದೆಗೆ ಒಬ್ಬನ ಮಗ. ಇನ್ನು ಇವರ ಬಾಲ್ಯಾವಸ್ಥೆ ಬಗ್ಗೆ ಹೇಳೋದಾತಂದ್ರೆ, ಈ ಹರಿಯಾಣದ ಗುಮಾನದಿಂದ ಪ್ರಕಟವಾದಂಥ ಹಿಂದಿ ಪುಸ್ತಕದೊಳಗೆ ಇವ್ರ ಬಾಲ್ಯಾವಸ್ಥೆ ಭಾಳ ಚಂದ ಹೇಳ್ಯಾರ. ಅದನ್ನ ನಾನು ನೋಡಿದ ಪ್ರಕಾರ, ನಾನು ನೋಡಿದಂಗೆ ಇವ್ರ ಬಾಲ್ಯಾವಸ್ಥೆ ಒಂದು ಮಹತ್ತರವಾದ ಒಂದು ಘಟನೆಯನ್ನ ಅದ್ರಾಗ ತಿಳಿಸ್ ತಿಳಿಸ್ಯಾರ. ಅದ್ರೊಳಗೆ ಇವ್ರ ಬಾಲ್ಯಾವಸ್ಥೆಯೊಳಗೆ ಏನಾಗಿತ್ತು, ತಾಯಿ ತಂದೆಗೆ ಒಬ್ಬನ ಮಗ, ದಾಮಾಜಿ ಶೆಟ್ಟಿ ಯಾವುದೋ ಒಂದು ಕೆಲಸದ ನಿಮಿತ್ತ ಪರೂರು ಹೋಗಿರ್ತಾರ. ಅವ್ರದ್ದೊಂದು ನಿತ್ಯ ಒಂದು ಕಾಯಕ, ಬೆಳಿಗ್ಗೆ ಶಿವಾಲಯಕ್ಕೆ ಹೋಗೋದು, ಪೂಜೆ ಮಾಡಿ ನೈವೇದ್ಯ ಅರ್ಪಿಸಿ ಬರೋದು. ಅವತ್ತೇ ಇರಲಿಲ್ಲ ದಾಮಾಜಿ ಶೆಟ್ಟಿ. ತಾಯಿ ಗುಣ ಹೇಳ್ತಾಳ ಬಾಲಕ ನಮ್ಮದೇವಾಗ, ಕಂದ ನೀನು ಶಿವಾಲಯಕ್ಕೆ ಹೋಗಿ ಪೂಜೆ ಮಾಡಿ ಇನ್ನು ನೈವೇದ್ಯ ಅರ್ಪಿಸಿ ಬಾ ಅಂತ. ಬಾಲ್ಯಾವಸ್ಥೆ ಇನ್ನು ಸಹಜವಾಗಿ ಕೇಳ್ತಾನ ನಾಮದೇವ, ತಾಯಿ ನಾ ಇದನ್ನು ಒಯ್ತೀನಿ, ಪೂಜೆ ಮಾಡ್ತೀನಿ, ಆದ್ರೆ ನೀ ಏನು ಕೊಟ್ಟಿಯಲ್ಲ ನೈವೇದ್ಯ, ಅದನ್ನ ಭಗವಂತ ಊಟ ಮಾಡ್ತಾನ. ನಗದಾಳಕ್ಕೆ ತಾಯಿ, ಇಲ್ಪ ಊಟ ಮಾಡ್ತಾನವ. ಇದು ಒಂದು ಅವನಲ್ಲಿ ಗಾಢವಾಗಿ ಮನಸ್ಸಿನ ಮೇಲೆ ಪರಿಣಾಮ ಬೀರ್ಬಿಟ್ಟಿರ್ತೈತಿ. ಶಿವ ಊಟ ಮಾಡ್ತಾನ ಅಂತ ಅನ್ನುವಂಥದ್ದು. ಶಿವಾಲಯಕ್ಕೆ ಹೋಗ್ತಾನ, ಪೂಜೆ ಮಾಡ್ತಾನ, ಮಾಡಿದ ಬಳಿಕ ನೈವೇದ್ಯ ಇಡ್ತಾನ, ಸ್ವೀಕಾರ ಮಾಡುವಂತಾನ. ಶಿವಲಿಂಗ ಶಿಲಾಮೂರ್ತಿ ಅದು ಹೆಂಗೆ ಬಂದು ಊಟ ಮಾಡಿದ್ರು? ಅಳತನ, ಗೋಗರಿತನ, ಬಂದು ಊಟ ಮಾಡ, ತಾಯಿ ಹೇಳಾಳ ನೀವು ಊಟ ಮಾಡ್ತೀಯ ಅಂತೇಳಿ ಬಂದು ಊಟ ಮಾಡಂತ ಅಳತನ, ಅಪ್ಪಗೋಂತನ ಶಿವಲಿಂಗಕ್ಕೆ. ಶಿವ ಪ್ರತ್ಯಕ್ಷನಾಗ್ತಾನ, ಬಂದು ಊಟ ಮಾಡ್ತಾನ, ಆನಂದ ಆಕತಿ, ಸಂತೋಷ ಆಕತಿ. ಹೊಕ್ಕನ ಮನೆಗೆ ಹೊಕ್ಕನ, ತಾಯಿ ಕೇಳ್ತಾಳ, ನೋಡ್ತಾಳ ತಾಯಿ, ನೈವೇದ್ಯ ತಟ್ಟ ಖಾಲಿ. ನಮ್ದೇವ ನೈವೇದ್ಯ ಎಲ್ಲಿ ಅಂತ ಕೇಳ್ತಾಳ ಆಕಿ. ನೈವೇದ್ಯ ಶಿವ ಊಟ ಮಾಡಿದ ಅಂತಾನೆ. ಸುಳ್ಳು ಹೇಳ್ತೀಯ ಅಂತಾಳೆ ಆಕಿ. ಎರಡು ಹೊಡಿತಾರ. ಇಲ್ಲಮ್ಮ ನಾ ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗಿ ನೀ ಶಿವ ಬಂದು ಊಟ ಮಾಡಿದ ಅಂತ. ಆಶ್ಚರ್ಯಕ್ಕೆ, ನನ್ನ ಮಗ ಎಂದು ಸುಳ್ಳು ನುಡಿಯೋದಿಲ್ಲ ಅಂದ ಬಳಿಕ ಇದೇನು ಆಶ್ಚರ್ಯ ಅಂತಾಳೆ ಆಕಿ.
ಗಂಡ ಬರ್ತಾನ. ದಾಮಾಜಿ ಸೇಠ ಬಂದಾಗ ಗೋನಾಯಿ ಹೇಳ್ತಾನ, ಹಿಂಗ ಹಿಂಗಾತಿ ಇವತ್ತು ಅನ್ಕೂಲ. ಅವಂಗೂ ಆಶ್ಚರ್ಯ, ಏನಿದು ಅಂತನವ. ನನ್ನ ಮಗ ಎಂತ ಸುಳ್ಳು ಹೇಳೋದಿಲ್ಲ, ಅದು ಅವಂಗೂ ಗೊತ್ತು. ಎಲ್ಲ ನಾ ಇದನ್ನ ಪರೀಕ್ಷೆ ಮಾಡಬೇಕು ಸರಿ ಅಂತ ನಮ್ಮ ಮರುದಿವಸ ಬೆಳಿಗ್ಗೆ ನಾಮದೇವ ಇವತ್ತು ನೀನು ಶಿವಾಲಯಕ್ಕೆ ಹೋಗಿ ಪೂಜೆ ಮಾಡಿ ನೈವೇದ್ಯ ಕೊಟ್ಟ ಬಾರ್ದು ಆತಪ್ಪ ಅಂತ ಹೋಗ್ತಾನ, ಪೂಜೆ ಮಾಡ್ತಾನ. ದಾಮಾಜಿ ಸೇಠ ಅವನ ಹಿಂದೆ ಹೋಗ್ತಾನ. ಇವು ಏನು ಮಾಡ್ತಾನ, ಏನು ಅದನ್ನ ಪವಾಡ ನಾನು ನೋಡ್ಬೇಕಂತೇಳಿ ಮರಿಯಾಗಿ ನಿಂತು ನೋಡ್ತಿರ್ತಾನ. ಪೂಜೆ ಮಾಡಿದ ಬಳಿಕಿಂದ ನೈವೇದ್ಯ ಸ್ವೀಕಾರ ಮಾಡಂತ ಹೇಳ್ತಾನ. ಬರೋದಿಲ್ಲ, ಶಿವ ಬರೋದಿಲ್ಲ. ಅಳತಾನ ಮತ್ತೆ ಗೋಗರ್ತಾನ, ಯಾಕ ನನ್ನಲ್ಲಿ ನಿನಗೆ ಭಕ್ತಿ ಕಮ್ಮಿ ಕಾಣ್ತ ನಿನಗೆ, ನನ್ನ ತಾಯಿ ತಂದೆ ನಾ ಸುಳ್ಳು ಹೇಳ್ತೇನೆ ಅಂತ ತಿಳ್ಕೊಬೇಕಾ, ಬಂದು ಊಟ ಮಾಡುವಂತ ಶಿವ ಬರ್ತಾನ, ಊಟ ಮಾಡ್ತಾನ. ಅದನ್ನ ಕಣ್ಣಾರೆ ನೋಡ್ತಾನ ದಾಮಾಜಿ ಸೇಠ. ಎಂಥ ಭಾಗ್ಯ ನಾನು, ಎಂಥ ಮಗನ ಪಡೆದ, ಈ ನನ್ನ ಮಗನಿಂದ ಭಗವಂತನ ಒಂದು ಸಾಕ್ಷಾತ್ಕಾರ ಆತಲ್ಲ, ಎಂಥ ಪುಣ್ಯ ನಂದು ಅಂತ ಹೋಗಿ ಓಡಿ ಬಂದು ಮಗನ ಅಪ್ಕೊಂತಾನ. ಏನ್ ಮಹಾನ್ ವ್ಯಕ್ತಿ ನೀನು ಅಂತೇಳಿ. ಹಿಂಗ ಅವನಲ್ಲೇ ಒಂದು ಚಿಕ್ಕಂದಿನಲ್ಲೇ ಅವನ ಬಾಲ್ಯಾವಸ್ಥೆ ಒಳಗೆ ಒಂದು ಆಧ್ಯಾತ್ಮಿಕ ಹಾದಿ ಒಳಗೆ ಬಂದ್ಬಿಟ್ಟಿರ್ತಾನ. ಇದು ಗೋನಾಯಿಗೆ ಚಿಂತೆಗೆ ಕಾರಣ ಆಕೈತಿ. ಒಬ್ಬನ ಮಗ ಇವು ಆಧ್ಯಾತ್ಮಿಕ ಹಾದಿ ಒಳಗೆ ಹೊಂಟು ಬಿಟ್ಟ ಅಂತಂದ್ರೆ ಮುಂದೆ ನಮ್ಮ ವಂಶ ವೃದ್ಧಿ ಆಗೋದು ಹೆಂಗ ಚಿಂತೆ ಮಾಡ್ತಾಳೆ ಆಕಿ. ಸಹಜ ಇದು. ಒಬ್ಬನ ಮಗ ಎಲ್ಲ ಹಿಂಗಾದ್ರೆ ಇದು ಬಗೆಹರೋದಿಲ್ಲ ಅಂತೇಳಿ ಇವನ್ನ ಬಾಲ್ಯಾವಸ್ಥೆಯಲ್ಲೇ ಮದುವೆ ಮಾಡ್ತಾಳೆ. ರಾಜಾಯಿ ಅನ್ನೋ ಒಂದು ಕನ್ಯೆ ಜೊತೆ ಮದುವೆ ಆಕೈತಿ. ಕಾಲಾಂತರ ಮೇಲೆ ಮಕ್ಕಳಕ್ಕವು. ಇವನ ಉದ್ಯೋಗ ಏನಂತಂದ್ರೆ ಮನೆ ಒಳಗೆ ಬಟ್ಟೆ ತೊಂಬರೋದು, ಅವನ್ನ ಹೊಲಿಯೋದು ರಾತ್ರಿ ಹಗಲು ಕೂತು, ಅವನ್ನ ಮಾರಾಟ ಮಾಡಕ್ ಹೋಗೋದು. ಇದು ಇವನ ಕಾಯಕ. ಇವ ಮಾರಾಟಕ್ಕ ಹೋದಾಗ, ಮಾರಾಟ ಮಾಡಕ್ ಹೋದಾಗ ಎಷ್ಟು ಮಾರ್ತವೋ ಎಷ್ಟಿಲ್ಲೋ ಗೊತ್ತಿಲ್ಲ. ಯಾರ ದೀನ ದಲಿತರು ಬಡವರು ಕಂಡ್ರಿಲ್ಲ ಕೊಟ್ಟು ಬಿಡವ, ಹಾಕೋ ನೀನಂತನವ. ಬರೀ ಕೆಲೆ ಮನೆಗೆ ಬರವ. ರಾಜ ಕೇಳಕಿ, ಸಂತಿಗೆ ಹೋಗಿದ್ದಲ್ಲ, ವ್ಯಾಪಾರ ಮಾಡಿದ್ವಿ? ಆ ಮಾಡಿದೆ. ದುಡ್ಡು ಎಲ್ಲಿ ಐತಿ? ಎಲ್ಲಿಂದ ಇರ್ಬೋದು ದುಡ್ಡಿವ? ಇದ್ದಿದ್ದೆಲ್ಲ ಪುಕಟ ಕೊಟ್ಬಿಟ್ಟಿರ್ತಾನ ಎಲ್ಲರಿಗೂ.
ಇಲ್ಲ ದೀನ ದಲಿತರು ಕಂಡ್ರು ಬಡವರು ಕೊಟ್ಟು ಕೊಟ್ಟು ಬಿಟ್ಟು ಆಕೆ ಹನಿ ಹನಿ ಬಡ್ಕೊಂತಾಳೆ. ಅಲ್ಲ, ನೀನು ಇದ್ದಿದ್ದನ್ನ ಎಲ್ಲಾನು ಕೊಟ್ಟೆ ಅಂದ್ರ ಮುಂದೆ ಬದುಕು ನಡೀತ ಹೆಂಗ? ಮಕ್ಕಳಿಗೆ ಸರಿಯಾಗಿ ಊಟ ಇಲ್ಲ, ಸರಿಯಾಗಿ ಬಟ್ಟೆ ಇಲ್ಲ, ನನಗೆ ಹೊಟ್ಟೆ ಸರಿಯಾಗಿ ಊಟ ಇಲ್ಲ, ನನಗೆ ಸರಿಯಾದ ಸೀರೆ ಇಲ್ಲ. ಈ ಪರಿಸ್ಥಿತಿ ಒಳಗೆ ಇದ್ದಿದ್ದನ್ನ ನೀನು ಕೊಟ್ಟು ಬಂದ್ರಿ ಎಂತ ಹುಚ್ಚು ನೀನು. ವಾಸ್ತವಿಕವಾಗಿ ಒಂದು ಪ್ರಾಪಂಚಿಕವಾಗಿ ನೋಡಿದಾಗ ರಾಜ ಹೇಳೋದು ತಪ್ಪಲ್ಲ. ಕೊಡು, ಕೊಟ್ಟು ನೀ ಬದುಕು. ಎಲ್ಲಾನು ನೀನು ಕೊಟ್ಟೆ ಅಂದ್ರೆ ನಿನ್ನ ಬದುಕಿನ ಗತಿ ಏನಾದೀತು? ಆಕೆ ಮಾತಿನಲ್ಲಿ ಸತ್ಯ. ಅವ ಅಂತನವ ನಗದನವ ನಾಮದೇವ, ಅಜ್ಞಾನ ಇದೆ ಅಂತ ಸಿಟ್ಟು ಬರ್ತೈತಿ ಆಕಿಗೆ. ಎಲ್ಲದು ನೀನು ಪಾಂಡುರಂಗ ಅಂತಾಳೆ. ಇಷ್ಟು ನೀ ಭಕ್ತಿ ಇದಿ ಪಾಂಡುರಂಗನ ಮೇಲೆ, ನಮ್ಮ ಪರಿಸ್ಥಿತಿ ಇಷ್ಟ ನೋಡಕತ್ತಾನವ ಪಾಂಡುರಂಗ, ಯಾಕಂದ್ರೆ ಮೇಲೆ ಕಂತಿರ್ಲಿಲ್ಲ. ಅದು ಕಲ್ಲು ಮೂರ್ತಿ, ಅದನ್ಯಾಕೆ ಪೂಜೆ ಮಾಡ್ತಿ, ಬಿಟ್ಟು ಬಿಡಂತಾಳೆ ಆಕಿ. ಅಜ್ಞಾನ ಇದೀನಿ ಅನ್ಕೊಂತ ಹೋಗ್ತಾನ. ಹಿಂಗೆ ಇವ ಇದೇ ರೀತಿನ ಕೊಡೋದು, ಬರಿಗೆಲ್ಲ ಬರೋದು, ಈ ಕಡೆ ಹೆಂಡತಿನ ಉಪವಾಸ, ಮಕ್ಕಳು ಉಪವಾಸ, ಅದ್ಯಾವ್ದು ಕಲ್ಪನೆ ಇಲ್ಲ ಅವಂಗ. ಮತ್ತೊಬ್ರು ಕೊಟ್ಟೆ ಅಂತ ಅನ್ನೋಂಥ ಧನ್ಯತಾ ಭಾವನಲ್ಲಿತ್ತು. ಇದನ್ನ ಆ ಓಣಿ ಒಳಗಿರುವಂತ ಪರಿಸಾ ಭಾಗವತನ ಹೆಂಡತಿ ನೋಡ್ತಾಳ. ಪರಿಸಾ ಭಾಗವತನ ಮನೆ ಒಳಗ ಒಂದು ಪರುಷಮಣಿ ಇರ್ತೈತಿ. ಅದ್ರ ಗುಣಧರ್ಮ ಹೆಂಗ, ಆ ಪರುಷಮಣಿನ ಒಂದು ಕಬ್ಬಿಣಕ್ಕೆ ಸ್ಪರ್ಶ ಮಾಡಿದಾಗ ಬಂಗಾರ ಆಗ್ತಿರ್ತೈತೆ ಅದು. ಅದನ್ನ ಆಕಿ ಗಂಡ ಇಲ್ಲದ ಹೊತ್ನ್ಯಾಗ ತಂದು ಕೊಡ್ತಾಳೆ ಆಕಿ ಪರಿಸ ಭಾಗವತನ ಹೆಂಡತಿ. ನೋಡುವ ರಾಜಾಯಿ, ನಿನ್ನ ಪರಿಸ್ಥಿತಿನ ಕಣ್ಣಾರೆ ಕಾಣಕತ್ತೀನಿ, ಮಕ್ಕಳಿಗೆ ಸರಿಯಾಗಿ ಊಟ ಇಲ್ಲ, ಬಟ್ಟೆ ಇಲ್ಲ, ಬೇಡ ಈ ಪರ್ಸ್ ಮನಿ ಕೊಡ್ತೀನಿ ತಗೋ ಇದನ್ನ, ನಿನ್ನ ಮನೆ ಒಳಗೆ ಇರುವಂತ ಕಬ್ಬಣ ಎಲ್ಲಕ್ಕೂ ಹಚ್ಚ, ಬಂಗಾರ ಆಕೈತಿ, ಮಾರು, ಬಂದ ದುಡ್ಡಿನೊಳಗೆ ದವಸ ಧಾನ್ಯ ತೊಂಬ, ಮಕ್ಕಳು ಹೊಡೆ ತುಂಬ ಊಟ ಮಾಡಲಿ, ಮಕ್ಳಿಗೆ ಹೊಸ ಅರ್ಬಿ ತಗೋ, ನೀವು ಹೊಸ ಅರ್ಬಿ ತಗೋ ಅಂತಾಳೆ ಆಕಿ. ಆನಂದ ಆಕತಿ. ಬಡತನ ಪರಿಸ್ಥಿತಿ. ಹೊಕ್ಕಳ ಎಲ್ಲಕ್ಕೂ ಸ್ಪರ್ಶ ಮಾಡ್ತಾಳ ಕಬ್ಬಣಕ್ಕೆ, ಬಂಗಾರ ಮಾರ್ತಾಳ, ದುಡ್ಡು ಬರ್ತೈತಿ. ಆ ದುಡ್ಲಿಂದ ದವಸ ಧಾನ್ಯ ತೊಗೊಂಬರ್ತಾಳ, ಮಕ್ಕಳಿಗೆ ಅರ್ಬಿ ತೊಗೊಂತಾಳ, ತಾ ಅರ್ಬಿ ತೊಗೊಂತಾಳ. ಮನಿ ಅನ್ನೋದು ಒಂದ್ ಕಡೆ ಬಾಗಿಬಿಟ್ಟಿತ್ತು, ದುರಸ್ತಿ ದುರಸ್ತಿ ಬಂತಿತ್ತು, ಅದು ರಿಪೇರಿ ಮಾಡಿಸ್ತಾಳ, ಸುಣ್ಣ ಬಣ್ಣ ಹೊಡಿತಾಳ. ಇದ್ಯಾವುದು ನಮ್ದೇ ಮಾಡಿದ್ರೆ ಗೊತ್ತೇ ಇಲ್ಲ. ಹೋಗ್ಯಾರ ಅವ್ರು ವ್ಯಾಪಾರ ಮಾಡಕ, ಬರ್ತಾರ ಮನೆಗೆ, ನೋಡ್ತಾರ, ಆಶ್ಚರ್ಯ ಅವ್ರಿಗೆ.
ಬಾಗಿದ ಮಣಿ ಎದ್ದು ನಿಂತೈತಿ ಚಪ್ಪಲ. ಮಣಿ ತುಂಬ ಹುಡುಗರು ಆಡಕತ್ತಾವಲ್ಲ ಅಂಗಳದಾಗ, ಮನಿ ಅಂಗಳದಾಗ ಹೊಸ ಅರ್ಬಿ ಹಾಕೊಂಡಾವು. ಆಪ ಬಂದ ಆಪ ಬಂದ ಅಂತೇಳಿ ಒದರ್ತಾವ. ಬರ್ತಾಳೆ ಈಕಿ ಹೊರಗೆ ರಾಜಾಯಿ. ಗಂಡ ಬಂದಾನ, ಆನಂದ ಆಕೈತಿ, ಕಾಲಿಗೆ ನೀರು ಕೊಡ್ತಾಳ, ಕರಿತಾಳ ಒಳಗೆ. ಇದೇನಿದು ಅಂತ ಕೇಳ್ತಾನವ. ನಾಳೆ ಹೇಳ್ತೇನೆ ಬರ್ರಿ ಆ ಬಳಿಕ ಅಂತಾಳೆ. ಮೊದಲು ಈ ಈ ಸ್ಥಿತಿಗೆ ಕಾರಣ ಏನು ಅನ್ನೋದು ನನಗೆ ಹೇಳ್ಬೇಕಂತ ನಾವ. ಎಲ್ಲ ಮೊದಲು ಊಟ ಮಾಡ್ರಿ, ನಾವು ಊಟ ಮಾಡೋದಿಲ್ಲ ಅಂತ. ಈ ಸ್ಥಿತಿ ಕಾರಣ ಹೇಳೋ ತನಕ ನಾವು ಊಟ ಮಾಡೋದಿಲ್ಲ ಅಂತ ಹೇಳ್ತಾಳೆ ಆಕಿ. ಪರಿಸ ಭಾಗವತಿನ ಹೆಂಡತಿ ಇಂಥ ಒಂದು ಮನೆ ಕೊಟ್ಟಿದ್ಲೆ, ಪರುಷ ಮಣಿ, ಅದರಿಂದ ಬಂಗಾರ ಆತ, ಬಂಗಾರ ಮಾರಿ ಇಷ್ಟೆಲ್ಲ ಮಾಡೀನಿ. ಇನ್ನು ಬಳಕ ನೀನು ಯಾವುದು ಶ್ರಮ ಪಡೋದು ಅವಶ್ಯ ಇಲ್ಲ, ಸಂತಿಗೆ ಹೋಗೋದು ಅವಶ್ಯ ಇಲ್ಲ, ಆರಾಮಾಗಿರಂತಾಳೆ ಆಕಿ. ನಗತಾನವ. ಕಡಿಕ ಏನ್ ಮಾಡ್ತಾನ, ಹೌದು ಎಲ್ಲ ಕರಿ, ಅದು ಮನೆಯಲ್ಲಿ ನಾನು ತೋರ್ಸ ಅಂತನವ. ತರ್ತಾಳಕ್ಕೆ ಮನಿ ಕಾಯ್ಗಿರ್ತಾಳ, ನೋಡ್ತಾನವ, ತಿರುಗಿಸಿ ತಿರುಗಿಸಿ ನೋಡ್ತಾನ. ನೋಡಿ ಏನ್ ಮಾಡ್ತಾನ, ಚಂದ್ರಭಾಗ ನದಿ ಒಳಗೆ ಬೀಸಿ ಒಗದ್ ಬಿಡ್ತಾನ. ಗಂಡನ ಹುಚ್ಚಾಟದ ಹುಚ್ಚತನ. ಗೋಳಾಡ್ತಾಳಕಿ ರಾಜಾಯಿ, ಏನು ಮಾಡಿದೀನಿ ನೀನು ಅಂತಾಳಕಿ. ನಮ್ಮ ಪರಿಸ್ಥಿತಿಗೆ ಮರುಗಿ ಅನುಕಂಪತೆಯಿಂದ ತಂದು ಕೊಟ್ಟಾಳಕಿ ಮನಿ. ಬಡತನದೊಳಗೆ ನಾವು ಬೇಯಾಗಿತ್ತೀವಿ, ಈ ಪರಿಸ್ಥಿತಿ ಬೇಡ, ಹೊಟ್ಟೆ ತುಂಬ ಮಕ್ಕಳು ಊಟ ಮಾಡ್ಲಿ ಅಂತೇಳಿ ಒಂದು ಮಣಿ ತಂದು ಕೊಟ್ರೆ ಅದನ್ನೇ ನೀವು ಒಗದಿಲ್ಲ. ನಾಳೆ ಆಕಿ ಕೇಳಿದ್ರೆ ನಾನು ಏನು ಏನಂತ ಹೇಳಿ ಅಂತಾಳೆ. ಗೋಳಾಡ್ತಾಳ, ಎಂತ ಹುಚ್ಚನ ಕಟ್ಕೊಂಡೆ ಅಂತಾಳೆ. ಮರುದಿವಸ ಪರಿಸ ಭಾಗವತಿನಿ ಅಂತ ಬರ್ತಾಳ, ಬಂದು ಕೇಳ್ತಾಳ, ಮನಿ ಕೊಡುವ ಅಂತ. ಎಲ್ಲಿ ಕೊಡ್ಬೇಕು ಮನಿ? ನಾಮದೇವ್ ಮಹಾರಾಜ್ ಹೋಗೋದ್ ಬಿಟ್ಟನ ಚಂದ್ರಭಾಗ ನದಿ ಒಳಗೆ, ಪರಿಸ್ಥಿತಿ ಹಿಂಗಾತಂತ ಅಳ್ಕೊಂತ ಹೇಳ್ತಾಳೆ. ಆಕಿನೂ ಹೋಗಿ ಗಂಡ ಹೇಳ್ತಾಳ ಪರಿಸ ಭಾಗವತಿಗೆ, ಅವನ ಹೆಂಡತಿ, ಹಿಂಗ ಹಿಂಗ ನಾಮದೇವ್ ಹಿಂಗ್ ಮಾಡ್ಯಾನ. ಒಂದ ಮಾತ ಹೇಳ್ತಾನವ ಪರಿಸ ಭಾಗವತ, ತಪ್ಪು ನಾಮದೇ ಒಂದಲ್ಲ, ತಪ್ಪು ಅವನ ಬಡತನದ ಭೂತ. ಆ ಬಡತನದ ಬಡತನ ಭೂತಕ್ಕ ಬಲಿ ಆದರೂ ಸುಳ್ಳು ಹೇಳ್ಬೋದು. ಅನಾಯಾಸ ಅನಾಯಾಸ ಬಂದಿದ್ದೆ ಅವ ಯಾಕೆ ಕೊಡ್ತಾನವ, ಸುಳ್ಳು ಹೇಳಕತ್ತಾನವ. ಇದು ಹಿಂಗೆ ಬಗೆಹರಿದಲ್ಲ, ನಾನು ಪಂಚಾಯತಿ ಕೊಡಿಸ್ತೀನಿ ಅಂತ ಪಂಚಾಯತಿ ಕೊಡಿಸ್ತಾನ. ಪಂಚಾಯತಿ ಕೊಡ್ತೈತಿ, ನಾಮದೇವ್ ಮಹಾರಾಜರನ್ನ ಕರೀತಾರ, ಕೇಳ್ತಾರ, ನಾಮದೇವ ಮತ್ತ ಮನಿ ಏನು ಮಾಡಿದೀನಿ, ಬಿ ಸಿ ಚಂದ್ರಭಾಗ ನದಿ ಒಗದು ಬಿಟ್ಟೆ, ಯಾಕೆ ಹೋಗಿದಿ?
ಅವನ ವಸ್ತು ಅವನ ವಸ್ತು ಅವನು ಕೊಡ್ಬೇಕಿಲ್ಲ. ಅವನ ವಸ್ತು ಒಯ್ಯುವಂಥದ್ದು ಅಧಿಕಾರ ನಿನಗೇನೈತಿ? ಉಪಕಾರಕ್ಕೆ ಕೊಟ್ಟ ಕೊಟ್ಟಾರ ಅವರು, ವಾಪಸ್ ತಂದು ಕೊಡ್ಲಿ ಅಂತೇಳಿ. ನೀ ಅದನ್ನು ಒಗದೆ ಅಂದ್ರೆ ತಪ್ಪೋದಿಲ್ಲ. ನೀ ಏನು ಮಾಡ್ತಿ ಏನು ಬಿಡ್ತಿ ನಮಗೆ ಗೊತ್ತಿಲ್ಲ, ಅವನ ಮನೆ ಅವಾಗ ತಂದು ಕೊಡ್ಬೇಕು, ಇದ ನಮ್ಮ ತೀರ್ಮಾನ ಅಂತಾರ ಅವ್ರು. ನಗದಾನವ ನಮ್ಮದೇವ. ಮತ್ತೀಗ ಅಲ್ಲೇ ಪಂಚಾಯತಿ ಅಂದ ಬಳಕಿಂದ ಊರ್ ಜನ ಎಲ್ಲ ಸೇರಿರ್ತಾವೆ. ಜನ ಸೇರಿದ್ರೆ ಅದ್ರಾಗ ಒಬ್ಬಂಗೆ ಹೇಳ್ತಾನ, ಯಪ್ಪ ಹೋಗಿ ಚಂದ್ರಭಾಗ ನದಿ ಒಳಗಿನ ಬೆಣಸಿಕಲ್ ಅದಾವಲ್ಲ, ದಂಡಿ ಮೇಲೆ ಬಿದ್ದಿದ್ದ ಬೆಣಸಿಕಲ್ ಒಂದಿಷ್ಟು ತೊಂಬ ಅಂತ. ಅವು ಹೊದ್ಕೊಂಡು ಇಷ್ಟಾಕೊಂಡು ತೊಗೊಂಬರ್ತಾನ. ಮೆಣಸಿಕಲ್ ತೊಗೊಂತಾನ. ಇವಾಗ ಪರಿಸ ಭಾಗವತ ಕೇಳ್ತಾನವ, ನಿನಗೆ ಪರಸುಮಣಿ ಬೇಕಲ್ಲ ಅಂತ. ಹೌದಾ ಅಂತಾನ. ಒಂದು ಮೆಣಸಿಕಾಲು ತೊಗೊಂತಾನ, ಕಬ್ಬಿಣಕ್ಕೆ ಹಚ್ತಾನ, ಬಂಗಾರ. ಅಲ್ಲೊಬ್ಬವ ಕಟ್ಟಿಗೆ ಕೊಡ ಕಡೆಯವ ಕೊಳ್ಳಿ ಹಿಡ್ಕೊಂಡು ನಿಂತಿರ್ತಾನ, ಅವ್ನು ಕೊಡ್ಲಿಕ್ಕೆ ಹಚ್ತಾನ, ಬಂಗಾರ. ಮತ್ತೊಂದು ಕಲ್ಲು ತಗೊಂತಾನ, ಹಾರಿಗೆ ಹಚ್ತಾನ, ಹಾರಿ ಬಂಗಾರ ಆತ. ಎಷ್ಟು ಬೆಣಸು ಕಲ್ಲು ಇದ್ವಲ್ಲ, ಎಲ್ಲಾ ಬೆಣಸು ಕಲ್ಲುಗಳ ಈ ಪರಸು ಮನೆಗೆ ಕೆಲಸ ಮಾಡೋಕೆ ಶುರು ಮಾಡ್ಬಿಟ್ಟು. ತಗೊಂಡಿನ ಪರಸು ಮನೆ ಎಷ್ಟು ಬೇಕು ಅಷ್ಟು ತಗೊಂತಾನವ ನಮ್ದೇವ. ಇದನ್ನ ನೋಡಿದ ಬಳಿಕಿಂದ ಪರಿಸ ಭಾಗವತ ಬೆವ್ತ ಬರ್ತಾನ, ಜ್ಞಾನೋದಯ ಆಕತ್ತ ಅವಾಗ. ಈ ನಮ್ದೇವ್ ಮನಸ್ಸು ಮನಸ್ಸು ಮಾಡಿದ್ರೆ ಈ ವೈಭವದೊಳಗೆ ಮೆ ಮೆರಿಬೋದಾಗಿತ್ತು. ಹೆಂಡ್ರು ಮಕ್ಕಳು ಉಪವಾಸ ಅಲ್ಲ, ವೈಭವದಾಗ ಮರಿ ಮೆರಿಬೋದಾಗಿತ್ತು. ಆದ್ರೆ ಮತ್ತೊಬ್ಬರ ವಸ್ತು ಎಂದವ ಆಸೆ ಪಡೋದಿಲ್ಲ. ಅವಾಗ ಪರಿಸ ಭಾಗವತ ಹೇಳ್ತಾನ, ನಾನು ಈ ಆಸ್ತಿ ಅಂತಸ್ತು ವೈಭೋಗ ಅಂತ ಅನ್ನೋ ವ್ಯಾಮೋಹಕ್ಕೆ ಒಳಗಾಗಿಬಿಟ್ಟಿದ್ದೆ. ಇವತ್ತಿನ ನನ್ನ ಕಣ್ಣು ತೆರೆಸ್ಬಿಟ್ಟೆ. ಇವತ್ತಿನಿಂದ ನಾನು ನಿನ್ನ ಶಿಷ್ಯ ಅಂತೇಳಿ ಉದ್ದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಅವನದು ಯಾವಾಗಲೂ ಮತ್ತೊಬ್ಬರ ವಸ್ತು ಎಂದು ಖಂಡಿತ ಮಾಡ್ತಿದ್ದಲ್ವ, ತನ್ನದಲ್ಲದ ವಸ್ತು ಎಲ್ಲಿದ್ದರೇನು ಅನ್ನೋ ತತ್ವ. ಈ ತತ್ವವನ್ನ ಜಗತ್ತಿನಾಗ ಎಲ್ಲರೂ ಅಳವಡಿಸಿಕೊಂಡು ಬಿಟ್ರೆ ಇವತ್ತ ಕೋರ್ಟು ಕಚೇರಿ ಇರಂಗಿಲ್ಲ, ಪೊಲೀಸ್ ಸ್ಟೇಷನ್ ಇರಂಗಿಲ್ಲ, ಏನಿಲ್ಲ, ರಾಮರಾಜ್ಯ. ಇದ ಅವ್ರು ನಮಗೆ ಕೊಟ್ಟಿರುವಂಥ ದೇಣಿಗೆ ಏನಂತ ನಮ್ಮದೇ ಮರದ್ರೆ ಜಗತ್ತಿಗೆ ಕೊಟ್ಟಿದ್ದೆ ಇದ. ತನ್ನದಲ್ಲದ ವಸ್ತು ಮುಟ್ಟಬಾರದು, ಅದಕ್ಕೆ ವ್ಯಾಮೋಹಕ್ಕೆ ಒಳ ಒಳಪಡಬಾರದು.
ಈ ವ್ಯಾಮೋಹ ಪಡೋದು ಹೆಂಗಂತಂದ್ರೆ ಇದಕ್ಕೆ ಕಾರಣ ದುರಾಸೆ, ಅತಿ ಆಸೆ. ದುರಾಸೆ ದುಃಖಕ್ಕೆ ಕಾರಣ, ಅತಿ ಆಸೆ ಗತಿಗೇಡು ಅಂತಾರೆ. ಇದೇನು ಸುಳ್ಳಲ್ಲ. ಈ ದುರಾಸೆ ಅನ್ನೋದು ಬರುವಾಗ ಒಂದೇ ಬರುವುದಿಲ್ಲ. ತನ್ನ ಬಂಧು ಮಿತ್ರರು ಇರ್ತಾವಲ್ಲ, ಅರಿಗುಣಗಳು, ಅವನು ಕರ್ಕೊಂಡ್ ಬರ್ತೈತಿ. ಇವ ಮೋಸ, ವಂಚನೆ, ಕುತಂತ್ರ, ಸುಳ್ಳು, ತನ್ನ ದಕ್ಕದೇ ಇರುವಾಗ ಬರುವಂಥ ಕ್ರೋಧ, ತನ್ನಲ್ಲಿ ಇರುವಂಥ ವಸ್ತು ತನ್ನಲ್ಲಿ ಇರಲಾರದ ವಸ್ತು ಮತ್ತೊಬ್ಬರಲ್ಲಿ ಐತೆ ಅಂದಾಗ ಅದನ್ನ ಕಂಡು ಮಾತ್ಸರ್ಯ ಪಡುವಂಥ ಮಾತ್ಸರ್ಯ ಗುಣ, ಇವು ಎಲ್ಲನೂ ತೊಗೊಂಬರ್ತೈತೆ ಅದು. ಅದರಿಂದ ಬದುಕು ಅಧೋಗತಿ, ಅವನತಿ, ಕೆಟ್ಟ ಕರ್ಮಗಳನ್ನೆಲ್ಲ ಮಾಡ್ಸಕತ್ತದು. ಹಿಂಗಾಗಿ ಮನುಷ್ಯ ಪ್ರಪಾತಕ್ಕೆ ಇಳ್ಕೋಂತ ಹೋಗ್ಬಿಡ್ತಾನೆ. ಇದಕ್ಕೆ ನಮ್ಮ ನಾಮದೇವ ಮಹಾರಾಜರು ಹೇಳಿದ್ದಂತಂದ್ರೆ ಪ್ರತಿಯೊಬ್ಬರು ಇದನ್ನ ಅನುಸರಿಸಬೇಕು, ಅಳವಡಿಸ್ಕೊಳ್ಬೇಕಂತ ಕೂಡ ಅದನ್ನ ಹೇಳ್ಯಾರ ಅವರು. ಇವರು ಯಾವತ್ತು ತನಗೆ ಏನು ಬೇಕು ಅಂತ ಎಂದು ಕೇಳಿದವರು, ಯಾವತ್ತು ಕೇಳಿದವರು. ನಿನ್ನ ಅನುಗ್ರಹ ಮಾತ್ರ ಇಲ್ಲ ಅಂತಿದ್ರು ಅವರು. ಹಿಂಗಾಗಿ ಅವರು ಯಾವತ್ತು ಏನನ್ನು ಕೇಳದಂತ ಒಂದು ವೈರಾಗ್ಯ ಅವರಲ್ಲಿ ಹುಟ್ಟುಬಿಟ್ಟಿತ್ತು. ಆ ಬಳಿಕ ಇವರಲ್ಲಿ ಈ ಭಗವಂತ ಮತ್ತು ಇವರಲ್ಲಿ ಇರುವಂತ ಒಂದು ಬಾಂಧವ್ಯ ಯಾವ ರೀತಿ ಇತ್ತು ಅನ್ನೋದನ್ನ ಬಹಳ ಚಂದ ಹೇಳ್ತಾರೆ ಅವರು. माझ्या भाव तुझे चरणी, तुझे रूप माझे मनी, सापडलो एकामेका, ಜನ್ಮೋನ್ಜನ್ಮಿ ನಾಹಿ ಸುಟಿಕ. ಎಷ್ಟು ಅರ್ಥ ಗರ್ಭಿತವಾಗೈತಿ ಮಾತು. ನನ್ನ ಭಾವ, ನಿನ್ನ ರೂಪ, ಇವು ಏನದಾವಲ್ಲ ಇವು ಒಂದಕ್ಕೊಂದು ತಳಕ್ ಹಾಕೊಂಡ್ಬಿಟ್ಟವಂತಾರ. ಸಾಪಡ್ಲೋ ಏಕಾಮೇಕ, ಹೆಂಗ್ ಸಿಕ್ಕೊಂಡವು? ಜನ್ಮೋ ಜನ್ಮಿ ನಾಹಿ ಸುಟಿಕ, ಜನ್ಮ ಜನ್ಮಾಂತರದಲ್ಲೂ ಬಿಡುಗಡೆ ಆಗಲಾರದ ರೀತಿ ಒಳಸಿಕೊಂಡವು. ಅಂದ್ರೆ ಪಾಂಡುರಂಗ ಮತ್ತು ನಾಮದೇವರಲ್ಲಿ ಇರುವಂತ ಬಾಂಧವ್ಯ, ಭಕ್ತ ಮತ್ತು ಭಗವಂತನಲ್ಲಿ ಇರುವಂತ ಸಂಬಂಧ ಯಾವ ರೀತಿ ಇತ್ತು ಅಂತ ಅನ್ನೋದು ಇದರಿಂದ ಗೊತ್ತಾಕತಿ. ಇವರು ಇವ್ರ ಬಗ್ಗೆ ಇನ್ನೂ ಕೆಲವೊಂದು ವಿಶೇಷವಾದಂಥ ಮಾತುಗಳನ್ನು ಹೇಳ್ಬೇಕಾಗತ್ತೆ ನಾವು. ಭಗವಂತ ಕೇಳ್ತಾನೆ ಇವ್ರಿಗೆ, ನಮ್ದೇವ ನಿನಗೆ ಮೋಕ್ಷ ಕೊಡ್ತೀನಿ, ಹೋಗೋ ಮಾರ್ರೆ, ನಿನ್ರು ನಿನ್ನ ಮೋಕ್ಷ ಯಾರಿಗೆ ಬೇಕಂತ ನಾವ, ನಿನ್ನ ಮೋಕ್ಷ ಬೇಕಾಗಿಲ್ಲ, ಮುಕ್ತಿ ಬೇಕಾಗಿಲ್ಲ, ಸಾಹಿತ್ಯ ಬೇಕಾಗಿಲ್ಲ, ಕೈವಲ್ಯ ಬೇಕಾಗಿಲ್ಲ, ಯಾವ್ದು ಬೇಕಾಗಿಲ್ಲ ಹೋಗತ್ತ ನಾವ. ಹೌದು, ನೀ ನನಗೆ ಮೋಕ್ಷ ಕೊಟ್ಟಿಪ್ಪ ಅಂತಂದ್ರೆ ನಾವು ವೈಕುಂಠ ಕುಂತ ಏನ್ ಮಾಡ್ಲಿ? ಈ ಭಕ್ತರ ನಾಮ ಸಂಕೀರ್ತನೆ ಕೇಳಕ್ ನನಗೆ ಅದೀತ. ಈ ಭಕ್ತರ ನಾದ, ಮೃದಂಗ, ತಾಳ, ವೀಣ ಇವ್ಯಾವ ನನಗೆ ಈ ಇದ್ರ ನಾದ ನನಗೆ ಕೇಳಕ್ ಅದೀತ. ಅದನ್ನೆಲ್ಲ ಬಿಟ್ಟು ಎಲ್ಲಿ ಬರ್ಲಿ? ಯಾವ ಸೌಭಾಗ್ಯಕ್ಕೆ ಬರ್ಲಿ ನಾನು? ಬೇಡ, ನೀನು ನನಗೆ ಅನುಗ್ರಹ ಮಾಡೋದಿತ್ತಂದ್ರೆ, ಕೊಡದಿದ್ರೆ ನಿನ್ನ ಸನ್ನಿಧಿ ಒಳಗೆ ನನಗೆ ಸ್ಥಾನ ಕೊಡುತ್ತ. ಅದೇ ಪ್ರಕಾರ ಅವರು ಈ ಮೆಟ್ಟಿಲ ಕೆಳಗನ ಪಾಂಡುರಂಗನ ದೇವಸ್ಥಾನದ ಮೆಟ್ಟಿಲ ಕೆಳಗೆ ಸಜೀವ ಸಮಾಧಿ ತಗೊಂತಾರ. ನಿಜವಾಗಿಯೂ ಇಂಥ ಒಂದು ಘಟನಾ ಮತ್ತೆ ನಿಮಗೆ ನೋಡ್ಲಿಕ್ಕೆ ಸಿಗೋದಿಲ್ಲ, ಕೇಳಲಿಕ್ಕೂ ಸಿಗೋದಿಲ್ಲ. ಯಾಕಂತಂದ್ರೆ ಈಗ ಕೆಲವು ಜನ ಸತ್ಪುರುಷರು ಸಜೀವ ಸಮಾಧಿ ತಗೊಂಡವರು ಅದಾರ. ಇವತ್ತು ಸಾರ್ವಜನಿಕರು ಆ ಜಾಗಕ್ಕೆ ಹೋಗೋದಿಲ್ಲ, ನಿರ್ಬಂಧ ಮಾಡಿರ್ತಾರೆ. ಆದ್ರೆ ಇವರು ಸಜೀವ ಸಮಾಧಿ ತಗೊಂಡ ಜ ಸ್ಥಳ ಎಂಥದ, ಭಕ್ತರು ಆ ಮೆಟ್ಟಿಲ ಮೇಲೆ ಹಾದು. ನಾಮದೇವ ಮಹಾರಾಜರಂತಾರ, ಭಕ್ತರ ಪಾದ ಧೂಳಿ ನನ್ನ ಮಸ್ತಕದ ಮೇಲೆ ಇರಲಂತಾರ ಅವರು. ಎಂತ ಜಗತ್ತಿನ ಒಳಗೆ ಎಲ್ಲಿ ಕಾಣದ ಕಾಣಲಾರದೆ ಇದು ಒಂದು ಮಾತು. ಗೆಳೆಯರೇ, ಇವರು ಸಮಾಧಿ ತಗೊಂಡಿದ್ದು ಮೂರು ಏಳು ಹದಿಮೂರು ನೂರ ಐವತ್ತು ಶನಿವಾರ ದಿವಸ ಇವರು ಸಜೀವ ಸಮಾಧಿ ತಗೊಂಡ್ರು. ಇಂಥ ಒಬ್ಬ ಮೇರು ವ್ಯಕ್ತಿ, ಅವ್ರ ಬಗ್ಗೆ ಒಂದು ಅವರ ಇತಿಹಾಸ, ಬರೀ ಚರಿತ್ರೆ ಅಲ್ಲ ಅವ್ರದ್ದು, ಅವ್ರ ಬಗ್ಗೆ ಹೇಳೋದು ಒಂದು ದೊಡ್ಡ ಸೌಭಾಗ್ಯ. ಗೆಳೆಯರೆ, ನೀವು ಕೂಡ ಈ ಒಂದು ಸಂಚಿಕೆಯಲ್ಲಿ ನೋಡಿದ ಈ ಸಂಚಿಕೆಯನ್ನು ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ, ಅವರು ನೋಡಲಿ. ಈ ಒಂದು ಸೌಭಾಗ್ಯ, ಇನ್ನು ಜ್ಞಾನದೀಪ ಹಚ್ಚುವಂಥ ಸೌಭಾಗ್ಯ ಏನು ಬಂದದಲ್ಲ, ಇದ್ರೊಳಗೆ ನೀವು ಪಾಲ್ಗಾರ, ನೀವು ಪುಣ್ಯವಂತರಾಗ್ರಿ. ಇದನ್ನು ಸಾಕಷ್ಟು ಜನ ನೋಡಲಿ, ಅವ್ರಿಗೂ ಒಳ್ಳೇದಾಗಲಿ, ಒಳ್ಳೆಯ ಹಾದಿ ಅವರು ಹಿಡಿಲಿ. ಸಾತ್ವಿಕ ಸಮಾಜ ನಿರ್ಮಾಣ ಮಾಡೋದಕ್ಕೆ ಇದು ಅತ್ಯಂತ ಅಮೋಘವಾದಂಥ ಅವಕಾಶ.
ಗೆಳೆಯರೆ, ಮುಂದಿನ ಸಲ ಇದರ ಎರಡನೇ ಭಾಗ ನಿಮ್ಮ ಮತ್ತು ಪ್ರಸ್ತುತ ಮಾಡ್ತೀನಿ. ಅದರಲ್ಲಿ ನಾಮದೇವ ಮಹಾರಾಜರು ಮಾಡಿದಂಥ ಪವಾಡಗಳ ಪವಾಡಗಳ ಹಿಂದಿನ ಸಂದೇಶ ಅನ್ನೋದು ಏನು ಅಂತ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಗೆಳೆಯರೆ, ಈ ಸಂಚಿಕೆ ತಮಗೆ ಇಷ್ಟ ಆದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಮುಂದಿನ ಸಂಚಿಕೆ ಇನ್ನಷ್ಟು ಸುಧಾರಣೆ ಮಾಡೋದಕ್ಕೆ ನಮಗೆ ಭಾಳ ಅನುಕೂಲ ಆಗುತ್ತೆ ಅಲ್ವಾ? ನಮಸ್ಕಾರ ಗೆಳೆಯರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.